Welcome back to Ayush and Akanksha YouTube channel. ಇಲ್ಲಿ ನೀವು ನೋಡ್ತಾ ಇರುವುದು ಇವತ್ತು ಬೆಳಗ್ಗೆ ತೆಗೆದಂತಹ ವಿಡಿಯೋ. ನಾನು ಕಳೆದ ವಿಡಿಯೋದಲ್ಲಿ, ಅಂದರೆ ನಿನ್ನೆ ಅಪ್ಲೋಡ್ ಮಾಡಿದಂತಹ ವಿಡಿಯೋದಲ್ಲಿ, ನನ್ನ ಮಲ್ಲಿಗೆ ಗಿಡಗಳಲ್ಲಿ ತುಂಬಾ ವೈಟ್ ಫ್ಲೇಸ್ಗಳು ಬಂದಿದೆ. ಹಾಗಾಗಿ ನಾನು ಪೆಗಸಸ್ಸನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಇದರ ರಿಸಲ್ಟ್ ಏನಾಗಿದೆ ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ ಅಂತ ಹೇಳಿದ್ದೇನೆ. ಹಾಗಾಗಿ ನಾನು ಇವತ್ತು ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ನಾನು ಪೆಗಸಸ್ಸನ್ನು ಹಾಕಿದ್ದೇನೆ, ಅದರ ರಿಸಲ್ಟ್ ಹೇಗಿದೆ ಅಂತ ತೋರಿಸ್ತಾ ಇದ್ದೇನೆ. ನಾನು ಪೆಗಸಸ್ಸನ್ನು ಸ್ಪ್ರೇ ಮಾಡುವ ಮೊದಲು ಗಿಡದ ಹತ್ತಿರ ಹೋದಾಗಲೇ ವೈಟ್ ಫ್ಲೇಸ್ಗಳು ತುಂಬಾ ನನ್ನ ಹತ್ತಿರ ಬರ್ತಾ ಇತ್ತು, ನನ್ನನ್ನು ಸುತ್ತುವರಿಯುತ್ತಿತ್ತು. ಆದರೆ ಇವಾಗ ನೋಡಿ, ಅಷ್ಟೊಂದು ವೈಟ್ ಫ್ಲೇಸ್ಗಳಿಲ್ಲ. ಗಿಡದಲ್ಲಿ ವೈಟ್ ಫ್ಲೇಸ್ಗಳು ಇದ್ದಾಗ ಗಿಡದ ಎಲೆಯ ಬಣ್ಣ ನೋಡಿ ಈ ರೀತಿ ಆಗ್ತದೆ. ನಿಧಾನವಾಗಿ ಅದು ಕಪ್ಪಾಗಲು ಪ್ರಾರಂಭವಾಗ್ತದೆ. ಹಾಗಾಗಿ ನಾವು ಕೂಡಲೇ ವೈಟ್ ಫ್ಲೇಸ್ಗಳನ್ನು ಕಂಟ್ರೋಲ್ ಮಾಡಬೇಕು. ಇಲ್ಲೆಲ್ಲ ನೋಡಿ, ವೈಟ್ ಫ್ಲೇಸ್ಗಳು ಸತ್ತು ಹೋಗಿದೆ. ನಿನ್ನೆ ಪೆಗಸಸ್ಸನ್ನು ಸ್ಪ್ರೇ ಮಾಡಿದ ನಂತರ ನಾನು ಇವಾಗಲೇ ಗಿಡದ ಹತ್ತಿರ ಬರ್ತಾ ಇದ್ದೇನೆ. ರಿಸಲ್ಟ್ ಏನಾಗಿದೆ ಅಂತ ನಾನು ನೋಡ್ತಾ ಇದ್ದೇನೆ, ಹಾಗೆ ನಿಮಗೂ ಕೂಡ ತೋರಿಸ್ತಾ ಇದ್ದೇನೆ. ನೋಡಿ, ಸ್ವಲ್ಪನೂ ಕೂಡ ಈಗ ವೈಟ್ ಫ್ಲೇಸ್ಗಳು ಕಾಣಿಸ್ತಾ ಇಲ್ಲ. ಒಳ್ಳೆಯ ಒಂದು ರಿಸಲ್ಟ್ ಅಂತ ಹೇಳ್ಬಹುದು. ನಾನು ನಿನ್ನೆಯ ತನಕ ಗಿಡವನ್ನು ಈ ರೀತಿಯಾಗಿ ಮಾಡಬೇಕಂತ ಇರಲಿಲ್ಲ. ಗಿಡದ ಹತ್ತಿರ ಹೋದರೆ ಸಾಕಿತ್ತು, ಅದು ನನ್ನ ಹತ್ರ ಬರ್ತಾ ಇತ್ತು. ಹಾಗೆ ಫುಲ್ ಗಿಡದ ಹತ್ತಿರ ವೈಟ್ ಫ್ಲೇಸ್ಗಳು ಇತ್ತು. ಆದರೆ ಇವತ್ತು ಸ್ವಲ್ಪನೂ ಕೂಡ ಇಲ್ಲ. ಎಲ್ಲಿಯೋ ಸ್ವಲ್ಪ ಇರಬಹುದು, 1%ನಷ್ಟು ಮಾತ್ರ ಗಿಡದ ಹತ್ತಿರ ವೈಟ್ ಫ್ಲೇಸ್ಗಳು ಕಾಣಿಸ್ತಾ ಇದೆ. ಗಿಡಗಳಲ್ಲಿ ತುಂಬಾ ವೈಟ್ ಫ್ಲೇಸ್ಗಳು ಇದ್ದಾಗ ನನಗೆ ಗಿಡದ ಹತ್ತಿರ ಬರಲಿಕ್ಕೆ ಅಷ್ಟೊಂದು ಮನಸ್ಸಾಗ್ತಾ ಇರಲಿಲ್ಲ. ಹೂ ತೆಗೆಯುವುದು ಅಂದರೆ ನನಗೆ ಸ್ವಲ್ಪ ಹಿಂಸೆ ಥರ, ಅಂದರೆ ತುಂಬಾ ಕಷ್ಟ ಆಗ್ತಾ ಇತ್ತು. ವೈಟ್ ಫ್ಲೈಸ್ಗಳು ಕಣ್ಣಿನ ಹತ್ತಿರ ತಿರುಗ್ತಾ ಇತ್ತು, ಹಾಗೆ ಮೂಗಿನ ಒಳಗೆ ಹೋದಾಗೆ ಆಗ್ತಾ ಇತ್ತು. ಈ ರೀತಿಯಾಗಿ ತುಂಬಾ ಕಷ್ಟ ಆಗ್ತಾ ಇತ್ತು. ನಾನು ಸ್ಪ್ರೇ ಹಾಕಬೇಕು ಅಂತ ಅಂದ್ಕೊಂಡಾಗೆಲ್ಲ ಮಳೆ ಬರ್ತಾ ಇತ್ತು, ಅದನ್ನು ಕೂಡ ಹಾಕಲಿಕ್ಕೆ ಆಗಿರಲಿಲ್ಲ. ತುಂಬಾ ಕಷ್ಟ ಆಗ್ತಾ ಇತ್ತು. ನಿನ್ನೆ ನಾನು ಪೆಗಸಸ್ಸನ್ನು ಹಾಕಿರೋದರಿಂದ ಇವತ್ತು ನನ್ನ ಗಿಡಗಳಲ್ಲಿ ವೈಟ್ ಫ್ಲೈಸ್ಗಳು ಇಲ್ಲ. ತುಂಬಾ ಖುಷಿ ಆಗ್ತಾ ಇದೆ. ಬೆಳಗ್ಗೆ 6:30ಗೆ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಗಿಡದಲ್ಲಿನ ಹೂವನ್ನು ತೆಗಿಲಿಲ್ಲ. ನೋಡಿ, ಸ್ವಲ್ಪನೂ ಕೂಡ ವೈಟ್ ಫ್ಲೈಸ್ಗಳು ಇಲ್ಲ. ಹೀಗೆ ಆದಾಗ ನನಗೆ ಸ್ವಲ್ಪ ಇದರ ಆರೈಕೆ ಮಾಡಲಿಕ್ಕೆ ಖುಷಿ ಆಗ್ತದೆ. ಇಲ್ಲದಿದ್ದಲ್ಲಿ ನನಗೆ ಗಿಡದ ಹತ್ತಿರ ಬರಲಿಕ್ಕೂ ಕೂಡ ಮನಸ್ಸಾಗ್ತಾ ಇರಲಿಲ್ಲ. ನಾನು ಆವಾಗಲೇ ಹೇಳಿದ್ದೇನೆ, ನಿಮಗೂ ಕೂಡ ಹಾಗೆ ಆಗಿರಬಹುದು. ನಿಮ್ಮ ಗಿಡದಲ್ಲೂ ಕೂಡ ವೈಟ್ ಫ್ಲೈಸ್ಗಳು ಬಂದಾಗ ನಿಮಗೆ ತುಂಬಾ ಕಷ್ಟ ಆಗಬಹುದು. ಹಾಗಾಗಿ ನೀವು ಆ ಟೈಮಲ್ಲಿ ಪೆಗಸಸ್ಸನ್ನು ಸ್ಪ್ರೇ ಮಾಡಿ, ಆದರೆ ತುಂಬ ಜಾಗ್ರತೆಯಿಂದ ಸ್ಪ್ರೇ ಮಾಡಬೇಕು ಅಂತ ಹೇಳ್ತೇನೆ. ಯಾಕಂದರೆ ನಾವು ಒಂದೇ ಸಲ ಸ್ಪ್ರೇ ಮಾಡುವಾಗಲೇ ಒಂದೇ ದಿನದಲ್ಲಿ ಈ ವೈಟ್ ಫ್ಲೈಸ್ಗಳು ಕಂಟ್ರೋಲಿಗೆ ಬಂದಿದೆ, ಹಾಗೆ ಹುಳಗಳು ಕೂಡ ಕಂಟ್ರೋಲಿಗೆ ಬರ್ತದೆ. ಹೀಗಿರುವಾಗ ಅದು ತುಂಬಾ ಕೆಮಿಕಲ್, ತುಂಬಾ ಡೇಂಜರಸ್ ಅಂತ ಹೇಳಬಹುದು. ಹಾಗಾಗಿ ನಾವು ತುಂಬ ಜಾಗ್ರತೆಯಿಂದ ಇದನ್ನು ಸ್ಪ್ರೇ ಮಾಡಬೇಕಾಗ್ತದೆ. ನಾನು ಗಿಡದಲ್ಲಿ ತುಂಬ ವೈಟ್ ಫ್ಲೇಸ್ಗಳು ಬಂದಾಗ ಮಾತ್ರ ನಾನು ಪೆಗಸಸ್ಸನ್ನು ಸ್ಪ್ರೇ ಮಾಡ್ತೇನೆ. ಯಾಕಂದರೆ 20 ಲೀಟರ್ಗೆ ಒಂದು ಪ್ಯಾಕನ್ನು ಹಾಕಬೇಕಾಗ್ತದೆ. ನನಗೆ 20 ಲೀಟರ್ ನೀರಿಗೆ ಹಾಕಿದಾಗ ನನಗೆ ನನ್ನ ಗಿಡಗಳಿಗೆ 10 ಲೀಟರ್ ನೀರು ಸಾಕಾಗ್ತದೆ, ಇನ್ನೂ 10 ಲೀಟರ್ ನೀರು ವೇಸ್ಟ್ ಆಗ್ತದೆ. ಹಾಗಾಗಿ ನಾನು ಈ ಪೆಗಸಸ್ಸನ್ನು ಅಪರೂಪಕ್ಕೆ ನಾನು ಗಿಡಗಳಿಗೆ ಹಾಕುವುದು, ಪ್ರತಿ ಸಲ ಪೆಗಸಸ್ಸನ್ನು ಹಾಕುವುದಿಲ್ಲ.
ಈ ಸಲ 10 ಲೀಟರ್ ನೀರಿಗೆ ಅರ್ಧ ಪ್ಯಾಕ್ನಷ್ಟು pegasus ಹಾಕಿ ನಾನು ಸ್ಪ್ರೇ ಮಾಡಿದ್ದೇನೆ. ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಆದರೆ ಒಂದೇ ಒಂದು ಪ್ರಾಬ್ಲಮ್ ಅಂದರೆ ಅದನ್ನು 20 ಲೀಟರ್ ನೀರಿಗೆ ಹಾಕುವಂತಹ ಒಂದು ದೊಡ್ಡ ಪ್ಯಾಕ್ ಮಾತ್ರ ಸಿಗ್ತದೆ. ಸ್ವಲ್ಪ ಚಿಕ್ಕ ಪ್ಯಾಕ್ ಸಿಕ್ಕಿದ್ದಲ್ಲಿ ನನಗೆ ಒಳ್ಳೆಯದಾಗ್ತಾ ಇತ್ತು. ಇದು ಇವತ್ತಿನ ನನ್ನ ಮಲ್ಲಿಗೆ ಗಿಡಗಳು ನೋಡಿ. ಸ್ವಲ್ಪ ಮೊಗ್ಗುಗಳು ಆಗಿದೆ, ತುಂಬ ಏನು ಮೊಗ್ಗುಗಳು ಇಲ್ಲ. ನಾನು ನಿನ್ನೆನೇ ಹೇಳಿದ್ದೇನೆ, ಈ ಬಾರಿ ನನಗೆ ಹೂವು ಸ್ವಲ್ಪ ಕಡಿಮೆ ಅಂತಲೇ ಹೇಳಿದ್ದೇನೆ. ನೋಡಿ, ಈ ಗಿಡದಲ್ಲೆಲ್ಲ ಕಳೆಗಿಡಗಳು ಬಂದಿದೆ, ಇದನ್ನು ನಾನು ತೆಗಿಬೇಕು. ಮಳೆಗಾಲದಲ್ಲಿ ನಾನು ನೀರು ನಿಲ್ಲಬಾರ್ದಂಥ ಪ್ಲಾಸ್ಟಿಕ್ಕನ್ನು ಹಾಕಿಟ್ಟಿದ್ದೆ. ಆವಾಗ ಸ್ವಲ್ಪನೂ ಕೂಡ ಕಳೆಗಿಡಗಳು ಬಂದಿರಲಿಲ್ಲ. ಇವಾಗ ಪ್ಲಾಸ್ಟಿಕ್ಕನ್ನು ತೆಗೆದ ನಂತರ ನೋಡಿ ತುಂಬಾ ಕಳೆಗಿಡಗಳು ಬರ್ತಾ ಇದೆ. ಇದನ್ನು ನಾವು ಆಗಾಗ ಕ್ಲೀನ್ ಮಾಡ್ತಾ ಇರಬೇಕು. ನಾನು ಆವಾಗಲೇ ಹೇಳಿದಂತೆ ತುಂಬಾ ವೈಟ್ ಫ್ಲೇಸ್ಗಳಿತ್ತು, ಹಾಗಾಗಿ ನಾನು ಗಿಡದ ಹತ್ತಿರ ಬಂದಿರಲಿಲ್ಲ, ಅಷ್ಟೊಂದು ಆರೈಕೆಯನ್ನು ಮಾಡಿರಲಿಲ್ಲ. ಇನ್ನೂ ಸ್ವಲ್ಪ ಗಿಡದ ಹತ್ತಿರ ಬರಲಿಕ್ಕೆ ಖುಷಿ ಆಗ್ತದೆ. ನಾವು ಆಗಾಗ ಗಿಡದ ಹತ್ತಿರ ಬಂದರೆ ಮಾತ್ರ ಗಿಡಗಳು ಚೆನ್ನಾಗಿ ಇರ್ತದೆ. ನಾನು ಸ್ವಲ್ಪ ದಿನ ಗಿಡದ ಹತ್ತಿರ ಬರದೇ ಇದ್ದಾಗ ಗಿಡಗಳಲ್ಲಿ ಹುಳಗಳು ಬರ್ತದೆ, ಹಾಗೆ ವೈಟ್ ಫ್ಲೈಸ್ಗಳು ಬರ್ತದೆ, ಹಾಗೆ ಗಿಡವನ್ನು ನೋಡಲಿಕ್ಕೆ ಆಗುವುದಿಲ್ಲ. ನಾನು ಡೈಲಿ ಗಿಡದ ಹತ್ತಿರ ಬಂದು ಸ್ವಲ್ಪ ತಿರುಗಾಡಿ ಹೋದಾಗ ಮಾತ್ರ ಗಿಡಗಳು ಚೆನ್ನಾಗಿರ್ತದೆ. ನಾನು ಸ್ವಲ್ಪ ಬ್ಯುಸಿಯಾಗಿದ್ದು ಗಿಡದ ಹತ್ತಿರ ಬರದೇ ಇದ್ದಾಗ ಗಿಡಗಳು ಸ್ವಲ್ಪ ವೀಕ್ ಆಗ್ತದೆ. ಇದು ನನಗೆ ಅನುಭವಕ್ಕೆ ಬಂದಂತಹ ವಿಷಯ ಅಂತ ಹೇಳ್ಬಹುದು. ನಮಗೆ ಗಿಡದ ಹತ್ತಿರ ಹೋಗಿ ಸ್ವಲ್ಪ ಸಮಯ ಕಳೆದಾಗ ಎಷ್ಟು ಖುಷಿ ಆಗ್ತದೋ ಹಾಗೆ ಗಿಡಗಳಿಗೂ ಕೂಡ ನಾವು ಅದರ ಜೊತೆ ಇದ್ದಾಗ ಖುಷಿ ಆಗಬಹುದು. ಹಾಗಾಗಿ ಗಿಡಗಳು ಚೆನ್ನಾಗಿ ಬೆಳೀತದೆ, ಅದರಲ್ಲಿ ಚೆನ್ನಾಗಿ ಚಿಗುರು ಬಂದು ಒಳ್ಳೆಯ ಫಸಲನ್ನು ನೀಡ್ತದೆ. ನಾನು ಮಲ್ಲಿಗೆ ಗಿಡ ಅಂತ ಹೇಳುವುದಿಲ್ಲ, ಯಾವುದೇ ಗಿಡ ಇರಬಹುದು, ಯಾವುದೇ ಮರ ಇರಬಹುದು, ನಾವು ನಮಗೆ ಆದಷ್ಟು ಸ್ವಲ್ಪ ಸಮಯವನ್ನು ಅದರ ಜೊತೆಗೆ ಕಳೆಯಬೇಕಾಗ್ತದೆ. ಆಗ ಮಾತ್ರ ಗಿಡಗಳು ಚೆನ್ನಾಗಿರ್ತದೆ. ನೋಡಿ, ಈ ಗಿಡದಲ್ಲಿ ನೋಡಿ ಜೇಡರ ಬಲೆ, ಇದರಲ್ಲೂ ಕೂಡ ವೈಟ್ ಫ್ಲೈಸ್ಗಳು ತುಂಬ ಸತ್ತೋಗಿದೆ. ಮಲ್ಲಿಗೆ ಗಿಡಗಳಲ್ಲಿ ಹುಳಗಳು, ವೈಟ್ ಫ್ಲೈಸ್ಗಳು ಮಾತ್ರವಲ್ಲದೆ ಜೇಡನು ಕೂಡ ಇರ್ತದೆ. ಅದು ಅದರ ಗೂಡು ಅಂದರೆ ಜೇಡರ ಬಲೆಯನ್ನು ಕಟ್ತದೆ. ನಾವು ಅದನ್ನು ನೋಡಿಕೊಂಡು ತೆಗಿತಾ ಇರಬೇಕಾಗ್ತದೆ. ತುಂಬ ಜೇಡರ ಬಲೆ ಕಟ್ಟಿದರೆ ಗಿಡಗಳು ಸ್ವಲ್ಪ ಹಾಳಾಗ್ತದೆ, ಎಲೆಗಳನ್ನೆಲ್ಲ ಅದು ತಿಂದು ಹಾಕ್ತದೆ. ಹಾಗಾಗಿ ಅದನ್ನು ಕೂಡ ನಾವು ನೋಡ್ತಾ ಇರಬೇಕಾಗ್ತದೆ. ಈಗ ಸ್ವಲ್ಪ ಮಳೆ ಬರ್ತಾ ಇರುವುದರಿಂದ ಎಲೆಗಳು ಉದುರ್ತಾ ಇದೆ. ಅಲ್ಲಲ್ಲಿ ಎಲೆಗಳಿವೆ ನೋಡಿ, ಉದುರಿದಂತಹ ಎಲೆಗಳು. ಇದನ್ನು ಎಷ್ಟೇ ಕ್ಲೀನ್ ಮಾಡಿದರೂ ಕೂಡ ಆಗಾಗ ಎಲೆಗಳು ಬೀಳ್ತಾ ಇರ್ತದೆ. ಆದಷ್ಟು ನಾವು ಕ್ಲೀನಾಗಿ ಇಟ್ಕೊಳ್ಬೇಕಾಗ್ತದೆ. ನಾನು ಕಳೆದ ತಿಂಗಳು ಅಷ್ಟೊಂದು ಕ್ಲೀನಾಗಿ ಇಟ್ಕೊಂಡಿರಲಿಲ್ಲ, ಅಲ್ಲಲ್ಲಿ ಎಲೆಗಳು ಬಿದ್ದಿರ್ತಿತ್ತು. ಹಾಗೆ ಗಿಡದ ಬುಡದಲ್ಲಿ ಪಾಟ್ನ ಒಳಗಡೆ ಕೂಡ ತುಂಬಾ ಉದುರಿದಂತಹ ಎಲೆಗಳಿತ್ತು. ಹಾಗಾಗಿ ವೈಟ್ ಫ್ಲೈಸ್ಗಳು ಬಂದಿರಬಹುದು. ನಾವು ಯಾವಾಗಲೂ ಮಲ್ಲಿಗೆ ಗಿಡವನ್ನು ಕ್ಲೀನಾಗಿ ಇಟ್ಕೊಳ್ಬೇಕಾಗ್ತದೆ. ನೋಡಿ, ಈಗ ನಾನು ಮೊಗ್ಗನ್ನು ತೆಗಿತಾ ಇದ್ದೇನೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇರಬಹುದು, ಗಿಡದಲ್ಲಿನ ಹಳೆ ಎಲೆಗಳಲ್ಲಿ ಸ್ವಲ್ಪ ಚುಕ್ಕೆಗಳು ಇವೆ, ಹಾಗೆ ಹೊಸದಾಗಿ ಬಂದಂತಹ ಎಲೆಗಳು ಚೆನ್ನಾಗಿ ಬಂದಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಹಳೆ ಎಲೆಗಳೆಲ್ಲ ಉದುರಿ ಹೋಗ್ತದೆ, ಹೊಸದಾಗಿ ಬಂದಂತಹ ಎಲೆಗಳು ಮಾತ್ರ ಇರ್ತದೆ. ಆಗ ಗಿಡಗಳು ಹಸಿರಾಗಿಯೇ ಕಾಣಿಸ್ತದೆ. ಈಗ ನನ್ನ ಗಿಡದಲ್ಲಿ ಅಷ್ಟೊಂದು ಮೊಗ್ಗುಗಳು ಆಗ್ತಾ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ಮೊಗ್ಗನ್ನು ತೆಗಿತಾ ಇದ್ದೇನೆ.
ನವರಾತ್ರಿಯಲ್ಲಿ ಮಲ್ಲಿಗೆ ಹೂವಿಗೆ ಒಳ್ಳೆಯ ರೇಟ್ ಇರ್ತದೆ, ಅಂದರೆ ಪ್ರತಿ ವರ್ಷ ಇರ್ತದೆ. ಈ ವರ್ಷ ಏನಂತ ನಮಗೆ ಇವಾಗಲೇ ಹೇಳಲಿಕ್ಕೆ ಆಗೋದಿಲ್ಲ, ನಾವು ಅಂದಾಜಿಗೆ ಒಳ್ಳೆಯ ರೇಟ್ ಸಿಗ್ತದೆ ಅಂತ ಅಂದ್ಕೊಳ್ಬೇಕು. ಇವಾಗ ನನಗೆ ಒಂದು ಚೆಂಡಿನಷ್ಟು ಹೂ ಸಿಗ್ತಾ ಇದೆ. ಮುಂದಿನ ವಾರ ಹೂ ಸಿಗ್ತದೆ ಇಲ್ವೋ ಗೊತ್ತಿಲ್ಲ. ಅಲ್ಲಲ್ಲಿ ಚಿಗುರುಗಳು ಬರ್ತಾ ಇದೆ, ಮುಂದಿನ ವಾರಕ್ಕೆ ಅದು ರೆಡಿ ಆಗ್ತದೆ ಇಲ್ವೋ ಗೊತ್ತಿಲ್ಲ. ನಾನು ಹೆಚ್ಚಾಗಿ ಹೂವನ್ನು ತೆಗೆಯುವಾಗ ಪುಷ್ಪಪತ್ರೆಯ ಜೊತೆಗೆ ಹೂವನ್ನು ತೆಗಿತೇನೆ. ಅಂದರೆ ಲಾಸ್ಟ್ ಹೂವಾದರೆ ಮಾತ್ರ, ಅದರಲ್ಲಿ ಬೇರೆ ಮೊಗ್ಗುಗಳು ಇದ್ದರೆ ನಾನು ಹಾಗೆ ಇಡ್ತೇನೆ. ನೋಡಿ, ಇದು ಕೊನೆಯದಾದ ಒಂದು ಮೊಗ್ಗು, ಹಾಗಾಗಿ ಪುಷ್ಪಪತ್ರೆಯ ಜೊತೆಗೆ ತೆಗೆದಿದ್ದೇನೆ. ಹಾಗೆ ಅದರ ಜೊತೆಗೆ ಬೇರೆ ಮೊಗ್ಗುಗಳು ಇದ್ದಲ್ಲಿ ನಾನು ಹಾಗೆ ಇಡ್ತೇನೆ. ನೋಡಿ, ಇದರಲ್ಲಿ ಹೊಸ ಮೊಗ್ಗು ಬರಲು ಪ್ರಾರಂಭವಾಗ್ತಾ ಇದೆ, ಹಾಗಾಗಿ ಅದನ್ನು ತೆಗಿತಾ ಇಲ್ಲ, ಹಾಗೆ ಇಟ್ಟಿದ್ದೇನೆ. ಅದನ್ನು ನಾವು ನೋಡಿಕೊಂಡು ತೆಗಿಬೇಕಾಗ್ತದೆ, ಇಲ್ಲಾದರೆ ನಾವು ಮೊಗ್ಗನ್ನು ಒಮ್ಮೆ ತೆಗೆದು ಪುನಃ ಅದನ್ನು ಕಟ್ ಮಾಡಲು ಬರಬೇಕಾಗ್ತದೆ. ಇದು ಎರಡು ಕೆಲಸವನ್ನು ಒಟ್ಟಿಗೆ ಮಾಡಿದಂತೆ ಆಗ್ತದೆ. ನೋಡಿ, ಕೊನೆಯ ಮೊಗ್ಗು ಇದ್ದರೆ ನಾನು ಅದರ ಜೊತೆಗೇ ಪುಷ್ಪಪತ್ರೆಯನ್ನು ತೆಗಿತೇನೆ. ನವರಾತ್ರಿಯಲ್ಲಿ ಹೂವಿಗೆ ರೇಟ್ ಜಾಸ್ತಿ ಇರ್ತದೆ ಅಂತ ಹೇಳಿದ್ದೇನೆ. ಅದರ ನಂತರ ಯಾವಾಗ ರೇಟ್ ಜಾಸ್ತಿ ಇರ್ತದೆ ಅಂತ ನನಗೆ ಕೆಲವರು ಕೇಳ್ತಾರೆ. ನನ್ನ ಪ್ರಕಾರ ಡಿಸೆಂಬರ್ನಲ್ಲಿ ನಮಗೆ ಒಳ್ಳೆಯ ರೇಟ್ ಸಿಗಬಹುದು ಅಂತ ಅಂದ್ಕೊಳ್ತೇನೆ. ಆವಾಗ ಫಂಕ್ಷನ್ ಇರ್ತದೆ, ಹಾಗೆ ಹೂ ಆಗುವುದು ಸ್ವಲ್ಪ ಕಡಿಮೆ ಅಂತ ಹೇಳಬಹುದು, ಯಾಕಂದರೆ ಆವಾಗ ಚಳಿಗಾಲ. ಹಾಗಾಗಿ ನವೆಂಬರ್ ಎಂಡ್ ಅಥವಾ ಡಿಸೆಂಬರ್ನಲ್ಲಿ ಹೂವಿಗೆ ಒಳ್ಳೆಯ ರೇಟ್ ಸಿಗಬಹುದು ಅಂತ ಅಂದ್ಕೊಳ್ತೇನೆ. ನಾನು ಅಂದಾಜಿನ ಮೇಲೆಗೆ ಹೇಳಬಹುದು, ಕನ್ಫರ್ಮ್ ಆಗಿ ನನಗೆ ಹೇಳಲಿಕ್ಕೆ ಆಗುವುದಿಲ್ಲ. ಇದು ಇವತ್ತು ನನ್ನ ಗಿಡದಲ್ಲಿ ಆದಂತಹ ಹೂವು. ಇದರಲ್ಲಿ ಒಂದು ಚೆಂಡು ಒಂದೂವರೆ ಸಾಲಿನಷ್ಟು ಹೂವಿದೆ. ಇಂದಿನ ಈ ವಿಡಿಯೋದಲ್ಲಿ ಪೆಗಸಸ್ನ ರಿಸಲ್ಟ್ ಯಾವ ರೀತಿ ಇದೆ ಅಂತ ತೋರಿಸಿದ್ದೇನೆ. ನಿನ್ನೆ ಗಿಡಗಳಿಗೆ ಪೆಗಸಸ್ಸನ್ನು ಸ್ಪ್ರೇ ಮಾಡಿದ್ದೇನೆ. ಇವತ್ತು ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಅಂದರೆ ವೈಟ್ ಫ್ಲೈಸ್ಗಳು ಕಾಣಿಸ್ತಾ ಇಲ್ಲ. ಹಾಗಾಗಿ ನೀವು ಕೂಡ ಇದನ್ನು ಬಳಸ್ಬೋದು ಅಂತ ಹೇಳ್ತೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.